ಇವತ್ತಿನ ದಿನ ಕಲ್ಯಾಣೋತ್ಸವ ನಡೀತಾ ಇದೆ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ. ಶ್ರೀದೇವಿ ಭೂದೇವಿ ಸಮೇತ ಶ್ರೀ ರಂಗನಾಥ ಸ್ವಾಮಿಯ ಕಲ್ಯಾಣೋತ್ಸವ ನಡೀತಾ ಇದೆ. ನಾಳೆ ವೈಕುಂಠ ಏಕಾದಶಿನ ಹಮ್ಮಿಕೊಳ್ಳಲಾಗಿದೆ. ಜನಗಳೆಲ್ಲ ಸೇರಿ ತುಂಬ ಸಂತೋಷದಿಂದ ಎಲ್ಲ ಜನಗಳು ಭಾಗವಹಿಸ್ತಾ ಇದ್ದಾರೆ. ಈಗ ನಾಳೆನೂ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ಕೋರ್ಕೊತಾ ಇದ್ದೀನಿ.
ಏನ್ ಸರ್ ಈ ಕಲ್ಯಾಣೋತ್ಸವದ ವಿಶೇಷತೆ ಏನು ಅಂತ? ಈ ರಂಗನಾಥ ಸ್ವಾಮಿ ಎಷ್ಟು ವರ್ಷಗಳ ಹಳೆ ದೇವಸ್ಥಾನ ಇಲ್ಲಿ,
ಸುಮಾರು ಸಾವಿರ ವರ್ಷಗಳ ಇತಿಹಾಸ ಇದೆ ದೇವಸ್ಥಾನಕ್ಕೆ. ಇಲ್ಲಿ ಕಲ್ಯಾಣೋತ್ಸವ ನಮಗೆ ಗೊತ್ತಿರೋ ಇದಕ್ಕೆ ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಏನಿದ್ರ ಉದ್ದೇಶ ಏನು ಅಂತ?
ಏನು ಲೋಕ ಕಲ್ಯಾಣ ಲೋಕ ಕಲ್ಯಾಣ ಹಾಗೂ ಲೋಕ ಕಲ್ಯಾಣ ಹಾಗೂ ಊರಿಗೆಲ್ಲ ಒಳ್ಳೇದಾಗಲಿ. ತುಂಬ ವರ್ಷಗಳು ಮಾಡಿರಲಿಲ್ಲ, ಅಂದರೆ ಸ್ಟಾರ್ಟ್ ಮಾಡಿದ್ದೆ ಈಗ. ಇಷ್ಟು ದಿನ ಇದು ಮಾಡ್ತಾಯಿದ್ರಿ, ಏನು ವೈಕುಂಠ ಏಕಾದಶಿ ಮಾಡ್ತಾಯಿದ್ರಿ. ಈಗ ಒಂದು ದಿನ ಮುಂಚೆ ಇದು ಮಾ ಕಲ್ಯಾಣೋತ್ಸವ ಮಾಡೋಣ ಅಂತ ಹೇಳಿ ಹಿರಿಯರೆಲ್ಲ ಸೇರಿ ಕೂತ್ಕೊಂಡು ಮಾತಾಡೋದಕ್ಕೆ ಈಗ ಮಾಡ್ತಾಯಿದ್ರಿ. ಈಗ
ಸರಿದಾ, ಇದೇ ಮೊದಲನೇ ಬಾರಿ ಕಲ್ಯಾಣೋತ್ಸವನ ಹಮ್ಮಿಕೊಂಡಿದ್ದೀರಿ.
ಹ್ಞೂ
ರಂಗನಾಥ ಸ್ವಾಮಿಯ ಭಕ್ತಾದಿಗಳಲ್ಲಿ, ಸಾರ್ವಜನಿಕರಲ್ಲಿ, ಈ ತಾಲೂಕಿನ ಜನರಲ್ಲಿ ಏನು ಬೇಡ್ಕೊಂತೀರಿ, ಏನು ಹೇಳ್ತೀರಿ ಅವ್ರಿಗೆ ಅಂತ?
ಎಲ್ಲರಿಗೂ ಒಳ್ಳೆ ಇದಾಗಲಿ, ಒಳ್ಳೆ ಆರೋಗ್ಯ, ಐಶ್ವರ್ಯ ಐಶ್ವರ್ಯ ಎಲ್ಲ ಕೊಡಲಿ ಅಂತ ಕೇಳ್ಕೊಂಡು.
ನನ್ನ ಹೆಸರು ತೃಪ್ತಿ ಅಂತ, ವಾಪಸಂದ್ರ ಅದರಿಂದ. ಇಲ್ಲಿ ಭೂದೇವಿ ಶ್ರೀದೇವಿ ಭೂದೇವಿ ಸಮೇತ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಕಲ್ಯಾಣೋತ್ಸವ ನಡೀತಿದೆ. ನಮಗೆಲ್ಲ ಖುಷಿ ಇದೆ, ಇದು ಮೊದಲನೇ ಸತಿ ನಡೀತಿರೋದು ಅಂತ. ಸೊ ನಮ್ಮ ಮೂರು ಜನಕ್ಕೆಲ್ಲ ಒಳ್ಳೇದಾಗಲಿ. ಇದು ತುಂಬ ಪುರಾತನದ ಕಾಲದ ದೇವಸ್ಥಾನ ಇದು.
ನೀವು ಈ ದೇವಸ್ಥಾನಕ್ಕೆ ಎಷ್ಟು ವರ್ಷಗಳಿಂದ ಬರ್ತಿದ್ದೀರಿ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ?
ನಾನು ಮದುವೆ ಆದಾಗಿಂದ ಇಲ್ಲಿ ಎಂಟು ವರ್ಷದಿಂದ ನಾನು ಬರ್ತಾ ಇದ್ದೀನಿ ದೇವಸ್ಥಾನಕ್ಕೆ.
ಏನು ಈ ದೇವಸ್ಥಾನದ ವಿಶೇಷತೆ ಏನು? ನಿಮ್ಮ ಜೀವನದಲ್ಲಿ ಏನಾದರೂ ಪವಾಡಗಳು ನಡೆದಿದೆಯಾ, ಒಳ್ಳೇದಾಗಿದೆಯಾ ಏನು ಅಂತ?
ಪವಾಡ ಅಂತೇನಿಲ್ಲ, ನಂಬಿದ್ದೀವಿ, ಆ ದೇವರನ್ನ ನಂಬಿದ್ದೀವಿ ಅಷ್ಟೆ.
ಮೊದಲನೇ ಬಾರಿಗೆ ಕಲ್ಯಾಣೋತ್ಸವದಲ್ಲಿ ಭಾಗವಹಿಸ್ತಿದ್ದೀರಿ, ಯಾವ ರೀತಿ ಫೀಲ್ ಆಗ್ತಿದೆ ನಿಮಗೆ?
ಹಾಂ, ಖುಷಿ ಆಗ್ತದೆ.
ಏನ್ ಹೇಳ್ತೀರಿ ಜನರಿಗೆ, ಏನ್ ಹೇಳ್ತೀರಿ?
ಏನಿಲ್ಲ, ಇಲ್ಲೆಲ್ಲ ಬಂದು ಭಾಗವಹಿಸಿ ಅಂತ ಹೇಳ್ತಿದ್ದೀನಿ ಎಲ್ಲರಿಗೂ.
ಊರಿನ ಜನರ ಸಹಕಾರ ಯಾವ ರೀತಿ ಇದೆ?
ಎಲ್ಲ ಚೆನ್ನಾಗಿದೆ ಸರ್, ಎಲ್ಲ ನೋಡ್ಕೋತಿದ್ದಾರೆ, ಚೆನ್ನಾಗಿದೆ ಅಂತ.
ಶ್ರೀಧರ್ ಬಾಬು ನನ್ನ ಹೆಸರು, ವಾಪಸಂದ್ರ.
ಹೊಸ
ನಾವು ಯಾವಾಗ್ಲೂ ವೈಕುಂಠ ಏಕಾದಶಿ ಅಂತ ಮಾಡ್ತಾ ಇದ್ವಿ ಒಂದು ಮೂರು ವರ್ಷದಿಂದ ಇದು ಮಾಡಿ.
ಹೊಸ ಹೊಸ.
ಈ ಸಾರಿ ಈ ಸಾರಿ ಶ್ರೀದೇವಿ ಭೂದೇವಿ ರಂಗನಾಥ ಸ್ವಾಮಿಗೆ ಸುಮಾರು ಒಂದು ಇನ್ನೂರು ವರ್ಷಗಳ ಹಿಂದೆಯಿಂದನೂ ಇರೋ ವಿಗ್ರಹಗಳಿದ್ದಾವೆ. ಅದರಿಂದ ನಾವು ಏನು ಮಾಡಿದ್ವಿ, ಈ ಸಾರಿ ಕಲ್ಯಾಣೋತ್ಸವ ಮಾಡಿ ದೇವ್ರಿಗೆ ಆಮೇಲೆ ವೈಕುಂಠ ಏಕಾದಶಿ ಮಾಡೋಣ ಅಂತೇಳಿ ಎಲ್ಲರೂ ಗ್ರಾಮಸ್ಥರು ಎಲ್ಲರೂ ನಾವು ಮಾತಾಡಿಕೊಂಡು ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ತುಂಬ ವರ್ಷಗಳಿಂದ ಇರೋ ರಂಗ ರಂಗಸ್ಥಳದಲ್ಲಿ ಇರೋ ವಿಗ್ರಹಗಳು ಏನಿದೆಯೋ ಅದೇ ವಿಗ್ರಹಗಳ ಥರ ನಮ್ಮದು ಆ ಟೈಮಲ್ಲಿ ಮಾಡಿರೋದೆ. ಆದರೆ ನಮ್ಮದೊಂದು ಸ್ವಲ್ಪ ಚಿಕ್ಕ ವಿಗ್ರಹಗಳು, ಅದು ರಂಗನಾಥ ಸ್ಥಳದಲ್ಲಿ ಸ್ವಲ್ಪ ದೊಡ್ಡ ವಿಗ್ರಹಗಳು. ಅದರಿಂದ ನಾವು ಮಾಡೋಣ ಯಾವುದಾದ್ರೂ ಒಂದು ಸಾರಿ ಚೆನ್ನಾಗಿರುತ್ತೆ ಅಂತೇಳಿ ಎಲ್ಲ ಪ್ರಯತ್ನ ಪಟ್ಟು ಗ್ರಾಮಸ್ಥರೆಲ್ಲರೂ ಸೇರ್ಕೊಂಡು ಮಾತಾಡಿಕೊಂಡು ಈ ಸಾರಿ ಸ್ಟಾರ್ಟ್ ಮಾಡಿದ್ದೀವಿ.
ದೇವರು ಹಾಂ
ಮೊದಲನೇ ಬಾರಿ ಕಲ್ಯಾಣೋತ್ಸವ ಮಾಡ್ತಿದ್ರೆ ಊರಿನ ಜನರ ಸಹಕಾರ ಯಾವ ರೀತಿ ಇತ್ತು ಇದಕ್ಕೆ ಅಂತ?
ಹಾಂ ಊರಿನ ಜನರ ಸಹಕಾರ ಎಲ್ಲರೂ ಮಾಡಿ ನಾವಿದ್ದೀವಿ ನಾವಿದ್ದೀವಿ ಅಂತ ಎಲ್ಲರೂ ತುಂಬ ಸಹಕಾರ ಮಾಡಿ ಜೊತೆಯಲ್ಲೇ ಇದ್ದು ಎಲ್ಲರೂ ಚೆನ್ನಾಗಿ ಪ್ರೋತ್ಸಾಹ ಕೊಟ್ಟು ಮಾಡ್ತಾ ಇದ್ದೀವಿ. ಎಲ್ಲರೂ ಸಹಕಾರ ಎಲ್ಲರ ಕೈ ಬಿದ್ದಿದೆ, ಎಲ್ಲರೂ ಮಾಡ್ತಾ ಇದ್ದಾರೆ. ಹ್ಞೂ ಎಲ್ಲರೂ ಅಚ್ಚುಮೆಚ್ಚಿಂದ ಊರಿಗೆ ಒಳ್ಳೇದಾಗಲಿ ಅನ್ನೋದು ಉದ್ದೇಶಕ್ಕೆ ಸರ್ವ ಜನ ಸುಖಿನೋ ಭವಂತು ಎಲ್ಲರಿಗೂ ಒಳ್ಳೆ ಕೋಪ್ರೇಟ್ ಮಾಡ್ತಾ ಇದ್ದಾರೆ.
ಪುರಾತನ ಒಂದು ರಂಗನಾಥ ಸ್ವಾಮಿ ದೇವಾಲಯ ಇದು. ಒಂದು ಮುನ್ನೂರು ನಾನ್ನೂರು ವರ್ಷ ಪುರಾತನ ಅಂತ ನಮಗೆ ಗೊತ್ತಿರೋ ಮಾಹಿತಿ. ಇದರಲ್ಲಿ ಮೂಲ ವಿಗ್ರಹಗಳು ಇಲ್ಲಿದ್ವು. ಅದು ಮೊದಲಿಂದ ನಾವು ಯಾವಾಗಲೂ ದಸರಾಗೆ ಎಲ್ಲ ತಂದು ಪೂಜೆ ಮಾಡಿ ಇದು ಮಾಡ್ತಾ ಇದ್ವಿ. ಈ ದಿನ ಒಂದು ವೈಕುಂಠ ಏಕಾದಶಿ ನಾಳೆ ಇರೋದ್ರಿಂದ ಒಂದಿನ ಮುಂಚಿತವಾಗಿ ಆ ವಿಗ್ರಹಗಳನ್ನ ತಂದು ನಮ್ಮ ರಂಗನಾಥ ಸ್ವಾಮಿ ದೇವಸ್ಥಾನ ವಾಪಸಂದ್ರದಲ್ಲಿ ಇವತ್ತು ಕಲ್ಯಾಣೋತ್ಸವ ಮಾಡಿಸ್ತಾ ಇದ್ದೀವಿ. ಇದು ಎಲ್ಲ ಚಿಕ್ಕಬಳ್ಳಾಪುರದ ಜನತೆಗೆ ಹಾಗೂ ಎಲ್ಲ ಒಂದು ಭಕ್ತಾದಿಗಳಿಗೆ, ನಮ್ಮ ವಾಪಸಂದ್ರ ಗ್ರಾಮಸ್ಥರಿಗೆ ಎಲ್ಲ ಒಂದು ಒಳ್ಳೇದಾಗ್ಲಿ ಅಂತ ಒಂದು ಮನೋಭಾವನೆಯಿಂದ ಈ ದಿನ ಈ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದೀವಿ. ಮತ್ತೆ ನಾಳೆ ವೈಕುಂಠ ಏಕಾದಶಿ ಪ್ರಯುಕ್ತ ನಿನ್ನೆ ನಾಳೆ ಒಂದು ದೇವರುಗಳನ್ನೆಲ್ಲ ತಂದು ಊರಿನ ದೇವಸ್ಥಾನ ಮುಂದೆ ಉತ್ತರ ಭಾಗದಲ್ಲಿಟ್ಟು ಎಲ್ಲರೂ ಜನ ಬಂದು ಉತ್ತರ ಭಾಗದಲ್ಲಿ ಅದ್ರ ಕೆಳಗಡೆ ಪ್ರದಕ್ಷಿಣೆ ಹಾಕೊಂಡು ಹೋದ್ರೆ ಒಳ್ಳೇದು ಅನ್ನೋ ಒಂದು ಮೊದಲಿಂದ ಒಂದು ಪದ್ಧತಿ ಇರೋದ್ರಿಂದ ಅದನ್ನ ಇದು ಎರಡನೇ ವರ್ಷ ವೈಕುಂಠ ಏಕಾದಶಿ ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಭಕ್ತಾದಿಗಳು ಬಂದು ಎಲ್ಲ ಸಹಕಾರ ನೀಡಿ ಒಂದು ಒಳ್ಳೆ ಇದು ಚೆನ್ನಾಗಿ ನಡೀತಾ ಇದೆ ಕಾರ್ಯಕ್ರಮ. ಇದಕ್ಕೆ ಎಲ್ಲ ಭಕ್ತಾದಿಗಳಿಗೂ, ಎಲ್ಲ ನಮ್ಮ ವಾಪಸದ ಗ್ರಾಮಸ್ಥರಿಗೂ, ಎಲ್ಲರಿಗೂ ಒಂದು ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.